ಸಿನಿಮಾದಲ್ಲಿ ಇಂಟರ್ವಲ್ ಆಗ್ತಿದ್ದಂಗೆ ಯಾವ ರೀತಿ ಸಿನಿಮಾದ ದಿಕ್ಕು ದೆಸೆ ಎಲ್ಲ ಸಂಪೂರ್ಣವಾಗಿ ಚೇಂಜ್ ಆಗುತ್ತೋ ಅದೇ ರೀತಿ ಈಗ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ದಿಲ್ಲಿಗೆ ಹಾರೋದಕ್ಕೂ ಮುಂಚೆ ಇದ್ದ DK ಶಿವಕುಮಾರ್ ಅವರೇ ಬೇರೆ, ದಿಲ್ಲಿಯಿಂದ ವಾಪಸ್ಸಾದ DK ಶಿವಕುಮಾರ್ ಅವರೇ ಬೇರೆ. ಕರ್ನಾಟಕಕ್ಕೆ ನಾನೇ ಬಾಸು, ನಾನೇ ಲೀಡ್ರು, ನನಗೆ ವೈಬ್ರೇಷನ್ ಇದೆ, ನನ್ನದೇ ಆದ ಫೇಸ್ ವ್ಯಾಲ್ಯೂ ಇದೆ, ನನ್ನನ್ನ ಆಂಧ್ರಕ್ಕೂ ಕರೀತಾರೆ, ತೆಲಂಗಾಣಕ್ಕೂ ಕರೀತಾರೆ, ತಮಿಳ್ನಾಡು, ಕೇರಳ, ಹಿಮಾಚಲ್ ಪ್ರದೇಶ, ಮಧ್ಯಪ್ರದೇಶಗಳಿಗೂ ಕರೀತಾರೆ, ನಿಮ್ಮನ್ ಕರೀತಾರಾ? ಯಾವತ್ತಾದ್ರೂ ಈ ರೀತಿಯ ಮಾತುಗಳನ್ನ DK ಶಿವಕುಮಾರ್ ಅವರು ಆಡಿದ್ದು ನೀವು ಕೇಳಿದ್ರಾ? ಇದು ಸ್ಪಷ್ಟವಾಗಿ ಹಿಂಟ್ಸ್ ಕೊಡ್ತಾ ಇತ್ತು, ದಿಲ್ಲಿನಲ್ಲಿ ಹೈಕಮಾಂಡ್ ಮುಂದೆ ಮಾತಾಡುವಾಗ ಏನೋ ಗಡ್ಬಡ್ ಆಗಿದೆ. ರಾಜಕಾರಣದಲ್ಲಿ ಒಂದೊಂದೇ ಸುದ್ದಿಗಳು ಹೊರಗ್ ಬರೋದು. ಈಗ ಅದೇ ಹೈಕಮಾಂಡ್ ಭೇಟಿಗೆ ಸಂಬಂಧಪಟ್ಟಂತೆ ಒಂದೊಂದೇ ಸ್ಫೋಟಕ ವಿಚಾರಗಳು ಹೊರಗ್ ಬರ್ತಾ ಇದಾವೆ. ಮೊದಲು ಬಂದಂತ ಸುದ್ದಿಗಳೇನು? DK ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಅಭಯ ಕೊಟ್ಟಿದೆ, ನಿಮ್ಮನ್ನ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ಚೇಂಜ್ ಮಾಡೋದಿಲ್ಲ, ನಿರುಮ್ಮಳವಾಗಿರಿ ಅಂತ. ಆ ಒಂದು ಹೈಕಮಾಂಡ್ ನ ಕೃಪಾ ಕಟಾಕ್ಷ ನನ್ನ ಮೇಲಿದೆ ಅಂತ ಯಾವಾಗ ಡಿ ಕೆಗೆ ಗೊತ್ತಾಯ್ತೋ ಅದೇ ಹುರುಪಲ್ಲಿ ವೈಬ್ರೇಷನ್, ಚಾರ್ಮು, ಫೇಸ್ ವ್ಯಾಲ್ಯೂ, ನಂದೇ ನಾಯಕತ್ವ, ಇಪ್ಪತ್ತೆಂಟಕ್ಕೂ ನಾನೇ ನಾಯಕ, ಈ ಮಾತುಗಳನ್ನ DK ಶಿವಕುಮಾರ್ ಅವರು ಆಡಿದ್ರು ಅಂತ ಆಗ ಅನಾಲಿಸಿಸ್ ಮಾಡಿದ್ವಿ. ಈಗ ಬರ್ತಾ ಇರುವ ಹೈಕಮಾಂಡ್ ಮತ್ತು ಡಿ ಕೆ ನಡುವಿನ ಮಾತುಕತೆಯ ಮಾಹಿತಿ ಬೆಚ್ಚಿ ಬೀಳಿಸುತ್ತೆ. ಖುದ್ದು DK ಶಿವಕುಮಾರ್ ಹೈಕಮಾಂಡ್ಗೆ ಹೈರಾಣಾಗುವಂತೆ ಹತ್ತು ಪಾಯಿಂಟ್ ಗಳನ್ನ ಲೀಸ್ಟ್ ಮಾಡಿ ಪ್ರಶ್ನೆ ಕೇಳಿದ್ದಾರೆ. ಆಕ್ಚುಲಿ ಏನಾಗುತ್ತೆ, ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆ ಆಗ್ಬೇಕಾದ್ರೆ ಎದುರಿಗೆ ಕುಂತಿರ್ತಕ್ಕಂತ ನಾಯಕರಿಗೆ ಹೈಕಮಾಂಡ್ ನಿರ್ದೇಶನಗಳನ್ನು ಕೊಡುತ್ತೆ, ಆದೇಶಗಳನ್ನ ಪಾಲನೆ ಮಾಡುವಂತೆ ಸೂಚಿಸುತ್ತೆ. ಆದ್ರೆ ಇಲ್ಲಿ ಡಿ ಕೆ ಹೈಕಮಾಂಡ್ ಮೇಲೇನೆ ಸವಾರಿ ಮಾಡಿರೋದು. ಹತ್ತು ಪ್ರಶ್ನೆಗಳನ್ನ ಮುಂದಿಟ್ಟು ಅಕ್ಷರಶಃ ಹೈಕಮಾಂಡ್ ನ ಕಂಗಾಲಾಗುವಂತೆ ಮಾಡಿದ್ದಾರೆ D K. High command level ನಲ್ಲಿ ಏನಾಗುತ್ತೆ, ಕಾಮನ್ ಆಗಿ ಹೈಕಮಾಂಡ್ ಜಾಸ್ತಿ ಮಾತಾಡುತ್ತೆ, ಎದುರಿಗಿರ್ತಕ್ಕಂಥವ್ರು ಕೂತು ಕೇಳಿಸ್ಕೊತಾರೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲದಕ್ಕೂ ಆಯ್ತು ಹೌದು ಅಂತ ತಲೆಯಾಡಿಸಿ ಎದ್ದು ಬರ್ತಾರೆ. ಆದ್ರೆ ಡಿ ಕೆ ಮತ್ತು ಹೈಕಮಾಂಡ್ ಲೆವೆಲ್ ನ ಮಾತುಕತೆನಲ್ಲಿ ಹೈಕಮಾಂಡ್ ಗಪ್ಚುಪ್ಪು. ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಗೆಲ್ಲ ಗೊತ್ತಿದೆ, DK ಶಿವಕುಮಾರ್ ಅವರು ಕೆಪಿಸಿಸಿ ಹುದ್ದೆಯಿಂದ ಕೆಳಗಿಳಿಬೇಕು ಅನ್ನೋದು ಸಿದ್ದು ಬಣದ ಒತ್ತಾಯ. ಸರಿ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಬೇಕು ತಾನೆ, ನಾಳೆನೆ ಇಳಿತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಹದಿನೆಂಟನೇ ತಾರೀಕು ನಿಮ್ಮ ಮಧ್ಯಸ್ಥಿಕೆಯಲ್ಲಿ ನನ್ನ ಮತ್ತು ಸಿದ್ದರಾಮಯ್ಯನವರನ್ನ ಕೂರಿಸಿಕೊಂಡು ನೀವೇನು ನನಗೆ ಅಧಿಕಾರ ಹಸ್ತಾಂತರ, ಪವರ್ ಶೇರಿಂಗ್ ಮಾತು ಕೊಟ್ಟಿದ್ರಿ, ಅದನ್ನ ಯಾವಾಗ ಜಾರಿಗೆ ಮಾಡ್ತೀರಾ ಹೇಳಿ. ಡೈರೆಕ್ಟ್ ಆಗಿ ಡಿ ಕೆ ಬೊಟ್ಟು ಮಾಡಿ ತೋರಿಸಿರೋದು ಹೈಕಮಾಂಡ್ಗೆ. ಪವರ್ ಶೇರಿಂಗ್ ಆಗ್ಲೇಬೇಕು, ಅದರ ಬಗ್ಗೆ ಕ್ಲಾರಿಟಿ ಕೊಡಿ, ನಾಳೆನೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ನಾನು ಕೆಳಗಿಳಿತೇನೆ. ಇಷ್ಟಕ್ಕೆ ನಿಂತಿಲ್ಲ ಡಿ ಕೆಯ ಅಬ್ಬರ. ಕೆ ಎನ್ ರಾಜಣ್ಣ ನನ್ನ ಮೇಲೆ ನಿರಂತರವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ, ಆದ್ರೂ ನೀವು ಅವರ ಬಾಯಿ ಮುಚ್ಚೋ ಪ್ರಯತ್ನ ಮಾಡಿಲ್ಲ.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಕೆಪಿಸಿಸಿ ಅಧ್ಯಕ್ಷರು ನನಗಿಂತ ಯಾರಾದ್ರೂ ಕರ್ನಾಟಕಕ್ಕೆ ಹೆಚ್ಚಿನ ಕಾಯಕಲ್ಪ ಕೊಟ್ಟಿದ್ರೆ ತೋರಿಸಿ ಬಿಡಿ. ತುಂಬಾ ಯಶಸ್ವಿ ಅಧ್ಯಕ್ಷನಾಗಿ ಕಾಂಗ್ರೆಸ್ಗೆ ಕಾಯಕಲ್ಪ ಕೊಡೋ ಪ್ರಯತ್ನ ಮಾಡಿದೀನಿ, ಆದ್ರೂ ನನ್ನ ವಿರುದ್ಧ ನಿರಂತರವಾಗಿ ವಾಗ್ದಾಳಿಗಳಾಗ್ತಾ ಇದೆ, ಅದಕ್ಕೆ ನೀವು ತಡೆಯೊಡ್ಡುವ ಯಾವುದೇ ಪ್ರಯತ್ನ ಮಾಡಿಲ್ಲ ಯಾಕೆ? ಸಿದ್ದರಾಮಯ್ಯನವರ ಬಣದವರು ಶೋಷಿತ ವರ್ಗದ ಸಮಾವೇಶಗಳನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಈ ರೀತಿ ಪ್ರತಿಯೊಬ್ಬ ನಾಯಕರು ಒಂದೊಂದು ಜಾತಿಗೆ ಸಂಬಂಧಪಟ್ಟ ಸಮಾವೇಶ ಮಾಡ್ತಾ ಹೋದ್ರೆ ಪಕ್ಷ ಸಂಘಟನೆ ಮಾಡೋದಕ್ಕೆ ಆಗತ್ತಾ? ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಹರಿಯಾಣದ ಚುನಾವಣೆಯಲ್ಲಿ ಏನಾಯ್ತು, ಮಹಾರಾಷ್ಟ್ರದ ಫಲಿತಾಂಶ ಏನಾಯ್ತು, ದಿಲ್ಲಿಯ ಫಲಿತಾಂಶ ಏನಾಯ್ತು, ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ? ಅದೇ ರಿಸಲ್ಟ್ ನಿಮಗೆ ಕರ್ನಾಟಕದಲ್ಲೂ ಬೇಕಾ? ಮಧ್ಯಪ್ರದೇಶದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ, ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಮುನಿಸಿನಿಂದಾಗಿ ಕಾಂಗ್ರೆಸ್ ಯಾವ ಪರಿಸ್ಥಿತಿಗೆ ಹೋಗಿದೆ ಅಲ್ಲಿ? ಅಂತಹ ರಿಸಲ್ಟ್ ನಿಮಗೆ ಕರ್ನಾಟಕದಲ್ಲೂ ಬೇಕಾ? ಬೇಕಿದ್ರೆ ಹೇಳಿ. ಈ ರೀತಿಯ ಹತ್ತು ಪ್ರಶ್ನೆಗಳನ್ನ ಹೈಕಮಾಂಡ್ಗೆ ಇಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸ್ನೇಹಿತರೆ, ಹರಿಯಾಣ, ಮಹಾರಾಷ್ಟ್ರ ಮತ್ತು ದಿಲ್ಲಿಯ ಸೋಲಿನ ನಂತರ ಕಾಂಗ್ರೆಸ್ ಬ್ಯಾಕ್ ಫುಟ್ ಅಲ್ಲಿದೆ. ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸ್ವಲ್ಪ ಮುನ್ನಡೆಯನ್ನೇ ಕಾಂಗ್ರೆಸ್ ದೊಡ್ಡ ಜಯ ಅಂತೇಳಿ ಸಂಭ್ರಮಾಚರಣೆ ಮಾಡಿದ್ರು. ಆದ್ರೆ ನಂತರ ಏನಾಯ್ತು? ಈಗ ಕರ್ನಾಟಕ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ. ಇದು ಡಿ ಕೆ ಶಿವಕುಮಾರ್ ಅವ್ರಿಗೂ ಈ ವೀಕ್ನೆಸ್ ಗೊತ್ತಿದೆ. ಹೈಕಮಾಂಡ್ ನ ಯಾವುದೇ ಮಟ್ಟಕ್ಕೂ ಬಗ್ಗಿಸಬಹುದು ಅಂತ ಡಿ ಕೆ ಶಿವಕುಮಾರ್ ಅವರು ಈ ಎಲ್ಲ ದಾಳಗಳನ್ನು ಉರುಳಿಸ್ತಾ ಇರೋದು. ಕರ್ನಾಟಕದಂತ ದೊಡ್ಡ ರಾಜ್ಯನ ಸಮಸ್ಯೆಗೆ ದೂಡಿ ರಿಸ್ಕ್ ತೆಗೆದುಕೊಳ್ಳೋದಿಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು ಅಷ್ಟು ಸುಲಭ ಇದೆಯಾ? ಖಂಡಿತ ಇಲ್ಲ. ಹೈಕಮಾಂಡ್ಗೆ ಈಗ ಬೇಕಾಗಿರೋದು ಸ್ಟೇಟಸ್ ಕೋ ಮೇಂಟೈನ್ ಆಗಿ ಹೋದ್ರೆ ಸಾಕಪ್ಪ, ಹೇಗಾದ್ರೂ ಮಾಡಿ ಐದು ವರ್ಷ ಯಾವುದೇ ಅಡೆತಡೆ ಇಲ್ಲದೆ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ರೆ ಸಾಕು, ಇಷ್ಟೇ ಹೈಕಮಾಂಡ್ಗೆ ಬೇಕಾಗಿರೋದು. ಈಗ ಡಿ ಕೆ ಮುಂದೆ ಇರ್ತಕ್ಕಂಥ ಹಾದಿ ಎರಡೇ, ಒಂದು ಸಿಎಂ ಆಗೋದು, ಇಲ್ಲ ಕೆಪಿಸಿಸಿ ಅಧ್ಯಕ್ಷ ಹುದ್ದೆನಲ್ಲೇ ಸಮಾಧಾನ ಪಟ್ಕೊಂಡು ಮುಂದುವರಿಯೋದು. ಆದರೆ ಬರೀ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೆ ಡಿ ಕೆ ತೃಪ್ತಿ ಪಟ್ಕೊಳ್ತಾರಾ? ಖಂಡಿತ ಇಲ್ಲ. ನವೆಂಬರ್ ನಂತರ ಕ್ರಾಂತಿ ಆದ್ರೂ ಆಗುತ್ತೆ. ಸಚಿನ್ ಪೈಲಟ್ ಹಾದಿ ಹಿಡಿತಾರ, ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಹಾದಿ ಹಿಡಿತಾರ? ಒಂದು ವೇಳೆ ಹೈಕಮಾಂಡ್ ಒತ್ತಡಕ್ಕೆ ಡಿ ಕೆ ಮಣಿದು ಉಪಮುಖ್ಯಮಂತ್ರಿಯಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ಐದು ವರ್ಷನೂ ಸಿಎಂ ಆಗಿ ಸಿದ್ದರಾಮಯ್ಯನವರಿಗೆ ಮುಂದುವರಿಯೋದಿಕ್ಕೆ ಒಪ್ಪಿಗೆ ಕೊಟ್ರು ಅಂತ ತಿಳ್ಕೊಳ್ಳಿ. ಆಗ ಇಪ್ಪತ್ತೆಂಟರ ಪ್ರಶ್ನೆ ಬರುತ್ತೆ, ಆಗ ಯಾರು ನಾಯಕತ್ವ ವಹಿಸೋದು? ಹಾಗಾಗಿ ಡಿ ಕೆ ಈಗಲೇ ಆ ವಿಚಾರವನ್ನು ಪ್ರಸ್ತಾಪ ಮಾಡಿರೋದು. ಡಿ ಕೆಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಗ್ಬಿಟ್ಟಿದೆ, ನನಗೆ ನನ್ನ ಬೆನ್ನಿಗೆ ನನ್ನದೇ ಆದ ವೋಟ್ ಬ್ಯಾಂಕ್ ಇರಬೇಕು. ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಅಲ್ಪಸಂಖ್ಯಾತ, ದಲಿತ ಮತ್ತು ಹಿಂದುಳಿದ ವೋಟ್ ಬ್ಯಾಂಕ್ ಮತ್ತು ನಾಯಕರು ಈಗ್ಲೂ ಅವರ ಬೆನ್ನಿಗೆ ಫೆವಿಕಲ್ ತರ ಅಂಟಿಕೊಂಡಿದಾರೋ ಆ ರೀತಿಯ ವೋಟ್ ಬ್ಯಾಂಕ್ ನ ನಾನು ಸೃಷ್ಟಿ ಮಾಡಿಕೊಳ್ಬೇಕು. ಅದು ಆಗ್ಬೇಕು ಅಂದ್ರೆ ಲಿಂಗಾಯತ ಮತ ಬ್ಯಾಂಕ್ ಮತ್ತು ಒಕ್ಕಲಿಗ ಮತ ಬ್ಯಾಂಕ್ ಬುಟ್ಟಿಗೆ ಕೈ ಹಾಕಬೇಕು. ಅದರ ಮುಂದುವರಿದ ಭಾಗನೇ ಡಿ ಕೆ ಸಾಫ್ಟ್ ಹಿಂದುತ್ವ.
ಪಾಲಿಸಿನ ಫಾಲೋ ಮಾಡ್ತಾ ಇರೋದು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಕಾರಣ ಪ್ರಬಲ ಲಿಂಗಾಯತ ಸಮುದಾಯ ಅವರ ಬೆನ್ನಿಗಿದ್ದಿದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ಮುಖ್ಯಮಂತ್ರಿ ಆದ್ರು, ಕಾರಣ ಪ್ರಬಲ ಒಕ್ಕಲಿಗ ಸಮುದಾಯ ಅವರ ಬೆನ್ನಿಗಿದ್ದಿದ್ದು. ಸಿಎಂ ಸಿದ್ದರಾಮಯ್ಯನವರು ಈಗ ಸಿಎಂ ಆಗಿರೋದಕ್ಕೆ ಕಾರಣ ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ಸಮುದಾಯ ಅವರಿಗೆ ಬೆನ್ನಿಗಿದ್ದಿದ್ದು. ಇತಿಹಾಸನ ನೀವು ನೋಡ್ತಾ ಹೋದ್ರೆ ಸ್ಪಷ್ಟ ಆಗುತ್ತೆ, ನಾಯಕ ಯಾವಾಗ ಆಗ್ತಾರೆ? ತನ್ನ ಕ್ಷೇತ್ರದಲ್ಲಿ ತಾನೊಬ್ಬನೇ ಗೆಲ್ಲದೆ ತನ್ನ ಪಕ್ಷದ ಇತರ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವ ಸಾಮರ್ಥ್ಯ ಯಾವಾಗ ಬರುತ್ತೋ ಆಗ ನಾಯಕರಾಗ್ತಾರೆ. ಆಗ ಎಂ ಎಲ್ ಎಗಳ ವಿಶ್ವಾಸ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ಡಿ ಕೆಗೆ ನಿಧಾನವಾಗಿ ಆದ್ರೂ ಅರ್ಥ ಆಗಿದೆ. ಹಾಗಾಗಿ ಅವರು ಪುಲ್ವಾಮಾ ಪೋಸ್ಟ್ ಹಾಕಿದ್ದು, ಸಕುಟುಂಬ ಸಮೇತವಾಗಿ ಕುಂಭಕ್ಕೆ ಹೋಗಿ ಮಿಂದೆದ್ದು ಬಂದಿದ್ದು, ರಾಹುಲ್ ಗಾಂಧಿ ಅವರಿಗೆ ಅವಮಾನ ಮಾಡಿದ ಈಶಾ ಫೌಂಡೇಶನ್ ನ ಜಗ್ಗಿ ವಾಸುದೇವ್ ಅವರ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಹೋಗಿ ಭಾಗವಹಿಸಿದ್ದು. ಎಲ್ಲಿಯವರೆಗೂ ನಾನು ಹೈಕಮಾಂಡ್ನ ಕೃಪಾ ಕಟಾಕ್ಷದಲ್ಲಿ, ಎಲ್ಲಿಯವರೆಗೂ ನಾನು ಹೈಕಮಾಂಡ್ನ ನೆರಳಿನಲ್ಲೇ ಪಾಲಿಟಿಕ್ಸ್ ಮಾಡ್ತೀನೋ ಅಲ್ಲಿಯವರೆಗೂ ಮುಖ್ಯಮಂತ್ರಿ ಹುದ್ದೆ ಕನಸು ನನಸು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ನನ್ನದೇ ಆದ ವೋಟ್ ಬ್ಯಾಂಕ್ ನ ಸೃಷ್ಟಿ ಮಾಡ್ಕೊಳ್ಬೇಕು. ಆಗ ಶಾಸಕರು ಸಹಜವಾಗಿ ನನ್ನ ಬೆಂಬಲಕ್ಕೆ ಬರ್ತಾರೆ, ಅದರಿಂದ ಪಕ್ಷದ ಮೇಲೆ ಹಿಡಿತ ಸಾಧಿಸಬಹುದು ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ನಿಧಾನವಾಗಿ ಆದ್ರೂ ಅರ್ಥ ಆಗಿದೆ. ಹಾಗಾಗಿ ಈಗ ಬರ್ತಾ ಇರೋ ಮಾತುಗಳು ಚಾರ್ಮು, ಚರಿಸ್ಮಾ, ನನ್ನನ್ನ ತಮಿಳುನಾಡಿಗೆ, ಆಂಧ್ರಕ್ಕೆ, ಮಧ್ಯಪ್ರದೇಶಕ್ಕೆ, ಕೇರಳಕ್ಕೆ, ದೇಶದ ವಿವಿಧ ಭಾಗಗಳಲ್ಲಿ ಕಾಂಗ್ರೆಸ್ನ ನಾಯಕತ್ವ ವಹಿಸೋದಕ್ಕೆ ಕರೀತಾರೆ. ಈ ಎಲ್ಲ ಏನನ್ನ ಸೂಚಿಸುತ್ತೆ? ಒಬ್ಬ ನಾಯಕ ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡಿಕೊಳ್ಳೋ ವಿಧಾನ ಇದು. ಇಷ್ಟು ದಿವಸ ಎಲ್ಲವನ್ನು ಹೈಕಮಾಂಡ್ ಮೇಲೆ ಭಾರ ಬಿಟ್ಟು ಕೂರ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಅವರು ಕಟ್ಟ ಕಡೆಯದಾಗಿ ತನ್ನ ಕಾಲ ಮೇಲೆ ತಾನು ನಿಲ್ಲೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಹೈಕಮಾಂಡ್ ನ ಕಣ್ಣಲ್ಲಿ ಕಣ್ಣಿಟ್ಟು ಹತ್ತು ಪ್ರಶ್ನೆಗಳನ್ನ ಕೇಳಿರೋದು. ನೀವೇ ನೋಡಿ, ಕಳೆದ ಎರಡು ಮೂರು ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂತ ಎಲ್ಲ ಕೆಲಸಗಳನ್ನು ಹೈಕಮಾಂಡ್ ಮಾಡಿದೆ. ಹಾಸನದಲ್ಲಿ ಸಿದ್ದರಾಮೋತ್ಸವ ಮಾಡೋದಕ್ಕೆ ಹೊರಟಿದ್ರು, ಏನಾಯ್ತು? ಅದು ಪಾರ್ಟಿ ಸಮಾವೇಶವಾಗಿ ಪರಿವರ್ತನೆ ಆಯ್ತು. ದಲಿತ ನಾಯಕರೆಲ್ಲ ಕೂಡಿ ಲಂಚ್ ಮೀಟಿಂಗ್ ಮಾಡೋದಕ್ಕೆ ಹೊರಟಿದ್ರು, ಏನಾಯ್ತು? ಹೈಕಮಾಂಡ್ ಮಟ್ಟಕ್ಕೆ ಹೋಗಿ ಅದನ್ನ ಬ್ರೇಕ್ ಹಾಕ್ಸಿದ್ರು. ಇವೆಲ್ಲ ಏನನ್ನ ತೋರಿಸುತ್ತೆ? ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಅವರು ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ತಮ್ಮ ಶಕ್ತಿನ ಪ್ರದರ್ಶನ ಮಾಡಿದ್ದಾರೆ ಅಂತಾನೆ ಅರ್ಥ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.